ಏನು ಬರಲ್ಲ ಫ್ರೆಂಡ್ಸ್, ಹೇಳ್ಕೊಟ್ಟು ಹೇಳ್ಕೊಟ್ಟು ಸಾಕಾಗದೆ ನನಗೂ. ನೋಡಿಲ್ಲಿ ಹಿಂಗ ಮಡಗುದು, ಅಯ್ಯೋ ಕರ್ಮವೇ, ಏನು ಮಾಡದ ನಾನುವೇ ಬಡ್ಕಂಡ್ ಬಡ್ಕಂಡ್ ಸಾಕಾಯ್ತದೆ. ಬೆಳಿಗ್ಗೆಯಿಂದ ಸಂಜೆ ತನಕ ಇವ್ರ ಜೊತೆಲಿ ಆಡೋದೇ ಆಯ್ತದೆ. ಮನೆ ಒಳಗಡೆನೂ ನಾವೇ ಮಾಡಬೇಕು, ಈಚೆಗಡೆನೂ ನಾವೇ ಮಾಡಬೇಕು. ಸುಮ್ಮನೆ ಗಾಡಿ ತಗೊಬಿಡೋದು, ಗಾಡಿಗೊಂದು ಪೂಜೆ ಮಾಡೋಕೆ ಬರಲ್ಲ.
Hi guys, welcome back to ನನ್ನ vlog guys. Guys, ಇವತ್ತಿನ ವೀಡಿಯೋನ ನಾನು ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಆಯುಧ ಪೂಜೆ ಐತಲ್ಲ, ಅದಕ್ಕೆ ನಾನು ನಮ್ಮ ಮನೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 9 ಡೇಸ್ ಆಗೈತೆ. ನಾನು ಯೂಟ್ಯೂಬ್ ಯಾವಾಗ ಸ್ಟಾರ್ಟ್ ಮಾಡಿದೆ ಆವಾಗ ಫಸ್ಟ್ ಸೆಕೆಂಡ್ ವ್ಲಾಗ್ನ ನಾನು ಮನೆಯಿಂದ ಸ್ಟಾರ್ಟ್ ಮಾಡಿದ್ದು. ಅದು ಬಿಟ್ಟರೆ ಇವತ್ತೇ ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತಿರೋದು. ಇವತ್ತು ಹಬ್ಬ ಐತೆ, ಅದಕ್ಕೆಲ್ಲೂ ಹೊರಗಡೆ ಹೋಗಿಲ್ಲ. ಸೊ ಇವಾಗ ಹಬ್ಬ ಐತೆ, ಸ್ನಾನ ಮಾಡಬೇಕಿನ್ನ ಸ್ನಾನ ಮಾಡಿಲ್ಲ. ಸ್ನಾನ ಮಾಡ್ಕೊಂಡು ನಿಮಗೆ ಸಿಗ್ತೀನಿ guys. ಫುಲ್ ವೀಡಿಯೋ ನೋಡಿ, ಫುಲ್ ಚೆನ್ನಾಗಿರುತ್ತೆ. ಏ ಕುಂಕುಮ ತಗೋವಾ.
ಅದ್ರಲ್ಲೇ ಕೈಲಿ ಹಿಡ್ಕಳ ಹೆಂಗೆ ಜೊತೆಲಿ ಬತ್ತಲ್ಲ ತಗೋ.
ಏ ಬಾರ ಇಲ್ಲಿ, ಹಂಗೆ
ಇಲ್ಲೇ ಇರು.
ಹಿಡ್ಕೋ, ನಾನು ಗಾಡಿ ನಿಲ್ಲಿಸ್ತೀನಿ. ನೆಟ್ವರ್ಕ್ ಹಿಡ್ಕೋ. guys, ಇದೆ ನಮ್ದೆರಡು ಗಾಡಿ ಸದ್ಯಕ್ಕೆ. ಈಗ ಈ ಗಾಡಿಗೆ ಬೊಟ್ಟು ಇಡಬೇಕು, ಬೊಟ್ಟಿಡದ ಅಷ್ಟು ನಮ್ಮ ಹಳೆ ಗಾಡಿಗೆ ಇಟ್ಬಿಡ್ತೀನಿ ಬೊಟ್ಟನ್ನ. ಹೆಂಗಿಡೋದ guys? ಮೂರು ಮೂರು ಡಾಟ್ ಇಡಬೇಕಂತ. ಮೂರು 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 ಡಾಟ್ ಇಡ್ಬೇಕಾ, ಲೈನ್ ಎಳಿಬೇಕಾ?
ಮೂರು ಮೂರು ಡಾಟ್ ಇಲ್ಲಿ ಹಿಂಗೆ ಮೂರು ಇಡು. ಆ ಮಧ್ಯದ್ರ ಮೇಲೆ ಇಲ್ಲಿ ಹಿಂಗ ಅಗ್ಲಕ್ ಮಡಗು. ಏನು ಬರಲ್ಲ ಫ್ರೆಂಡ್ಸ್, ಹೇಳ್ಕೊಟ್ಟು ಹೇಳ್ಕೊಟ್ಟು ಸಾಕಾಗದೆ ನನಗೂ. ನೋಡಿಲ್ಲಿ ಹಿಂಗ ಮಡಗುದು, ಅಯ್ಯೋ ಕರ್ಮವೇ.
ನಾನು ಮಡಗ್ತೀನಿ ಅಲ್ಲೇ.
ಹಿಂಗೆ ಇದ್ರ ಮಧ್ಯೆ ಕುಂಕುಮ ಇಡು.
ಆಯ್ತು ಬಿಡಿ, ಇಲ್ಲಿ ಇಟ್ಬಿಡಿ ಅಲ್ಲೂ.
ಅಮ್ಮ ಇಲ್ಲಿ.
ಏನ್ ಮಾಡದ ನಾನುವೇ ಬಡ್ಕಂಡ್ ಬಡ್ಕಂಡ್ ಸಾಕಾಯ್ತದೆ. ಬೆಳಿಗ್ಗೆಯಿಂದ ಸಂಜೆ ತನಕ ಇವ್ರ ಜೊತೆಲಿ ಆಡೋದೇ ಆಯ್ತದೆ. ಮನೆ ಒಳಗಡೆನೂ ನಾವೇ ಮಾಡಬೇಕು, ಈಚೆಗಡೆನೂ ನಾವೇ ಮಾಡಬೇಕು. ಸುಮ್ಮನೆ ಗಾಡಿ ತಗೊಬಿಡೋದು, ಗಾಡಿಗೊಂದು ಪೂಜೆ ಮಾಡೋಕೆ ಬರಲ್ಲ.
ಬಾರೆ ಹಿಂಗೆ ಹಾಕೊಡ್ ಬಾರೆ, ಮಧ್ಯೆ ಮಧ್ಯೆ ಕುಂಕುಮ ತಗ ಹಾಕಳ ನೀನು.
ಬಿಡಿ, ನಾನೇ ಹಾಕತ್ತೀನಿ. ಹೋಗಿ ಕುಂಕುಮ ಇಟ್ಬಿಟ್ಟು ಬಾ ನೀನು, ಇಟ್ಕವ.
ಕುಂಕುಮ ಇಟ್ಕೊ, ಒಣಗೋಯ್ತದೆ.
ಇಲ್ಲಿ ಇನ್ನೊಂದಿಲ್ಲ.
ಇನ್ನೊಂದು ತತ್ತನೆ ಆ ಫಸ್ಟ್ ಬಟ್ಟೆ ಇಡೋಗು ಪೂರ್ತಿ ಮಾಡು ಅದನ್ನ.
ಆಯಿತು ಅಷ್ಟೇ.
ಸಾಕ. ಅಲ್ಲಿ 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 ತೋರ್ಸ್ತಾಳ ನೋಡವಳು.
ಎಲ್ಲಿ?
ಅಲ್ಲಿ ಇಕ್ಕಿರೋ.
ಅಲ್ಲೇನು ಬೇಡ.
ಏ, ಇದು ಕಟ್ಟಿದ್ರೆ ಬಾಳೆ ದಿಂಡು ಕಟ್ಟಿದ್ರೆ ಕಾಣಿಸಲ್ಲ ಬಾ.
ಭಾಳ ದಿನ ಕಟ್ರೆ ಕಾಣಲ್ಲ ಬಿಡಿ.
ಕಟ್ಟು, ಈ ದಾರ ತರಕ್ ಹೋಗದೆ ಹೂವ ಎತ್ಕೊ.
guys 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 guys, ಏ ದಾರ ಇದು ಕಟ್ಟಕ್ಕೆ.
ರುಚಿ ಹಿಂಗ ಪೊಡ್ಸ್ಕೊಡ್ಬಾ ಸರಿಯಾಗಿ ಅದ್ನ.
guys guys guys, ಪೂಜಾ ಎಲ್ಲ ಪೂಜೆ ಮಾಡೋದೆ ಗಾಡಿಗೆ ಅಷ್ಟೇ. ಇವತ್ತೆಲ್ಲೂ ಹೊರಗಡೆ ಹೋಗಂಗಿಲ್ಲ, ಯಾವ ಫ್ರೆಂಡ್ಸ್ನು ಮೀಟ್ ಮಾಡೋಂಗಿಲ್ಲ, ಮನೇಲೆ ಇವತ್ತು ಪೂರ್ತಿ. ಯಾವ ಮಾಡ್ತಿದ್ಯಾ?
ಅಣ್ಣ, ಸೈಕಲ್ ರೆಡಿ ಮಾಡ್ತಿದ್ದೆ. ಹ್ಯಾಪಿ ವರ ಥೂ
ವರ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಏ ಏನ ಹ್ಯಾಪಿ ಆಯುಧ ಪೂಜೆ.
Same to same to. ನೀವು ಗಾಡಿ ಪೂಜೆ ಮಾಡಲ್ವಾ?
ಅಣ್ಣ, ಮಾಡಬೇಕು, ಸಂಜೆ ಮಾಡ್ತೀವಿ.
ಕಾರು?
ಕಾರ್ವೆ.
ಎಲ್ಲ ಕಾರಿಲ್ಲ ಮನೆ.
ಕಾರ್ ಅಪ್ಪ ತಗೋಗೋರೆ ಕೆಲ್ಸಕ್ಕೆ.
ಏನೋ
ಏನಿಲ್ಲ.
ಹೇಳಾಯ್ತು.
ಊಟ ಆಯ್ತಾ?
ಊಟ ಮಧ್ಯಾಹ್ನ ಮಾಡಬೇಕು.
ತಿಂಡಿ ಆಯ್ತಾ? ಮಾತೇ ಇಲ್ಲ, ದೊಡ್ಡವರಾಗ್ಬಿಟ್ರಿ.
ಓಕೆ.
ವ್ಲಾಗ್ ಶುರು ಮಾಡಿದಾರಲ್ಲ, ಅದಕ್ಕೆ ಮಾತಾಡ್ಸಿಕೆ ಇಲ್ಲ ನಮ್ಮನ್ನ.
ಹ್ಞೂ ಹ್ಞೂ
ಹಾ.
ಸಬ್ಸ್ಕ್ರೈಬ್ ಮಾಡಪ್ಪ.
ಏ, ಮಾಡಿದ್ವಿ, ನಾವು ಮಾಡಿದ್ವಿ. 3 ಸಬ್ಸ್ಕ್ರೈಬ್ ಆಗೈತೆ ನನ್ನ ಕಡೆ.
ಹಾಂ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ.
ಗೈಸ್, ನಮ್ಮ ಗಾಡಿದು ಫೈನಲ್ ಲುಕ್, ಫೈನಲ್ ಲುಕ್.
ಮಾಡ್ಬಾರ ಬಂದು.
ಮಾಡಲಿ ರೀ. ಪಟ್ಟಿ ಕೊಡ.
ತರಗುವ.
ಹೊಸ ಬಟ್ಟೆ ಹಾಕೋಬೇಕು ತಾನೆ?
ಹೊಸ ಬಟ್ಟೆ ಹಾಕತ್ತಾರ, ಹೊಸ ಬಟ್ಟೆಯ ಪೂಜೆ ಮಾಡು ಫಸ್ಟು. ಹೊಸ ಬಟ್ಟೆ ಬೇರೆ ಹಾಕೊಳ್ಳೋದು.
ಇಲ್ಲ, ನಾನು ಬರ್ತಿದ್ದೀನ, ಕಾಣಿಸ್ತಾ ಇದ್ದೀನಾ?
ನೀನ್ ಕಾಣಿಸ್ಬೇಕಾ?
ಕ್ಯಾಮ್ರಾ ಅಲ್ಲಿ ಇಲ್ಲಿ ಹಿಂಗೆ ಹಿಂಗೆ ನಿನ್ನ
ಏ, ಫೋನೇನು ಇಷ್ಟು ಅಗಲ ಮಾಡ್ಲಾ ನಾನು?
ಹಿಂಗೆ ಇಟ್ಕೋಬೇಕು, ಹಿಂಗೆ ಇಟ್ಕೋತಲೆ, ಹಿಂಗೆ ಇಟ್ಕೋತಲೆ ವಾರಾಡಿ ಕ್ಯಾಮ್ರಾನ.
ಅವಳು ಕರೆಕ್ಟಾಗಿ ಕಾಣಿಸ್ತಾ ಇರ್ತದೆ ಅಲ್ಲಿ, ಮಾಡು ನೀನು ಪೂಜೆ ಮಾಡು.
ಹ್ಞೂ, ಕಾಣಿಸ್ತಾ ಇರ್ತದೆ.
ನಾನು ಮಾಡ.
ಮುಖ ಬತ್ತೈತಾ?
ಹೇ ಮಾಡು ನೀನು, ಬತ್ತೈದೆ ಕಣ.
ಇರಬೇಕು ವೀಡಿಯೋಲಿ ಕರೆಕ್ಟಾಗಿ. ಅಚ್ಚಮ್ಮ.
ಮಾಡು, ಕೆಟ್ಟೋಗಲ್ಲ ಕಣ, ಜಾಸ್ತಿ ಅವೆಲ್ಲ. ಎರಡು ಕೈ ಹಿಡ್ಕೊಂಡು ಪೂರ್ತಿ ಮಾಡು ಹಿಂಗೆ ಉದ್ದಕ್ಕೆ.
ಸ್ಟ್ಯಾಂಡ್ ತೆಗ್ದಿದೆ ಅಷ್ಟೇ.
ಅದನ್ನೇ ಅಳ್ಳಾಡಿಸ್ಬಾರ್ದು. ಇದು ಸ್ಟ್ಯಾಂಡ್ ತೆಗ್ದಿದ್ದೀರಾ? ತೆಗೀರಿ ಸ್ಟ್ಯಾಂಡ. ಈ ಥರ.
ಕರೆಕ್ಟಾಗಿ ನೋಡಿ.
ಹ್ಞೂ ಕೊಟ್ಟಿವಿ.
ನೋಡಮ್ಮ. ಏಯ್, ಹತ್ರ ಬಾ ಸ್ವಲ್ಪ.
ನಿಂಬೆಹಣ್ಣು ತುಳಿಯೋದು ಕಾಣಿಸ್ಬಾರ್ದಾ?
ಓ, ಸ್ವಲ್ಪ. ಏನು ತಿಂಡಿ ಮಾಡ್ತಿದ್ರಮ್ಮ?
ಬಾತ್ ಮಾಡ್ತೀನಿ.
ಭಾನುವಾರ ಪಾಪನ್ ಬರ್ತಡೆ ಕಣಮ್ಮ.
ಹಾಲು ಕಾಯಿಸ್ತೀನಿ, ಕುಡಿ ಈಗ.
ಕುಡಿದ್ಬಿಟ್ಟು.
ಕುಡ್ದ್ಬಿಟ್ಟು ಮರ್ಯಾದೆಯಿಂದ ಕುತ್ಕೋ, ಓದ್ಕೋ, ಬರ್ಕೋ.
ಏನು ಓದ್ಕಾನೆ ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ?
ಎಂದ ಓದ್ಕೋ.
ಆಫ್ಟರ್ ಲಾಂಗ್ ಟೈಮ್ ಮನೇಲಿ ವ್ಲಾಗ್ ಮಾಡ್ತಾಯಿದ್ದೀನಿ, ಏನು ಅನಿಸ್ತೈತೆ?
ಮುಂದವ
ಏನಮ್ಮ?
ಏನು?
ಆಫ್ಟರ್ the long time ಮನೇಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ,
ಬರೀ ಈಚೆನೇ ಸ್ಟಾರ್ಟ್ ಮಾಡುವೆ.
ಆಲೇ ಒಂದ್ಸಲ ಮಾಡಿಲ್ವಾ?
ಅದು ಅದೇ ಒಂದು ಸತ ಅಷ್ಟೇ. ಅದಕ್ಕೆ ಯಾವಾಗಲೂ ಬರೀ ಈಚೆನೇ ಸ್ಟಾರ್ಟ್ ಮಾಡುವೆ. ಈಗ ಮನೇಲಿ ಸ್ಟಾರ್ಟ್ ಮಾಡಿದ್ದೀನಲ್ಲ ಅಪರೂಪಕ್ಕೆ, ಏನು ಅನಿಸ್ತೈತೆ ಅಂದೆ.
ಏನು ಅನ್ಸೋದು, ಹುಚ್ಚಿಡ್ತದೆ ನನಗೆ ನಿನ್ನ ಜೊತೆ ಮಾತಾಡಿ ಮಾತಾಡಿ.
ಅಚ್ಚಾ.
ಹಾಂ, ಇಲ್ಲ, ಮಾಡೋ ಕೆಲಸ ಬಿಟ್ಬಿಟ್ಟು ಮಾತಾಡು ಮಾತಾಡು ಅಂದರೆ.
ಹಾಲು ಉಪ್ಪತ್ತೈತೆ guys, ಮನೆ ಹೊಸದು ಉಪ್ಪರಿಸ್ತಾವಿ. ಬೀಳ್ತೋ.
ಬೀಳಲಿಲ್ಲ. ಹಬ್ಬದ ದಿವಸ ಮತ್ತೆ ಒಳ್ಳೇದು ಬಾ. ಹಾಲು ಕುದ್ರೆ.
ಅಮ್ಮ, ಇಲ್ಲಿ ಈ ಸತ ಎರಡು ಗಾಡಿಗೆ ಪೂಜೆ ಮಾಡವಿ ಅಮ್ಮ. ಹೋದ ವರ್ಷ ಒಂದು ಗಾಡಿಗೆ ಮಾಡಿದ್ದು, ಒಂದು ಗಾಡಿಗೆ ಮಾಡಿದ್ವಾ ಹೋದ ಸತ?
ಹ್ಞೂ, ಮಾಡಿದ್ದು.
ಹಾಂ, ಅದ್ರ ಹೋದ ಸತ ಬರೀ ನಾನು ಸೈಕಲ್ಗೆ ಮಾಡಿದ್ದು.
ಹ್ಞೂ
ಹೋದ ಸತ ಒಂದು ಗಾಡಿಗೆ ಮಾಡಿದ್ದು.
ಹ್ಞೂ
ಹಾಂ, ಆದರೆ ನನ್ನ ಸೈಕಲ್ ಇತ್ತು, ಈ ಸಲ ಇಲ್ಲ.
guys, ಇದು
ಹ್ಞೂ
ಈ ಸಲ ಎರಡು ಗಾಡಿಗೆ ಮಾಡಾವಿ.
ನಮ್ಮ ಅಣ್ಣ ಅವ್ರದ್ದು guys ಮನೆ.
ಹ್ಞೂ.
ನೆಕ್ಸ್ಟ್ ವರ್ಷಕ್ಕೆ ಎಷ್ಟು ಗಾಡಿಗೆ ಮಾಡಮ್ಮ?
ಅದು ನಮ್ಮ ಅಣ್ಣಂದು ಆಟೋ ಮತ್ತು ಎರಡು ಬೈಕು.
ನೆಕ್ಸ್ಟ್ ವರ್ಷಕ್ಕೆ 3 ಗಾಡಿಗೆ ಮಾಡು.
ಅವ್ರ ಮನೆಗೆ ಬಂದಿದ್ದೀನಿ ಪೂಜೆಗೆ
ಮೂರು ಗಾಡಿ ಅಂದರೆ ಒಂದು ಕಾರೋ ಬೈಕೋ?
ನೀನು ಮಾಡ್ದಂಗೆ, ನೀನು ತಕೊಂಡಂಗೆ.
guys.
ಹಾಂ,
ನೀ ಕಾರ್ ತಕೊಂಡ್ರೆ ಕಾರು, ಏರೋಪ್ಲೇನ್ ತಕೊಂಡ್ರೆ ಏರೋಪ್ಲೇನ್.
ಏರೋಪ್ಲೇನೇ.
ಏರೋಪ್ಲೇನ್ ನಿಲ್ಸ್ಬಿಟ್ಟು ಮಾಡ್ಬಿಡು ಮನಸ.
ಏ ಆಯಿತು, ತಾರ್ಸಿ ಮೇಲೆ.
ತಾರ್ಸಿ ಮನೆ ಮುಂಚೆ ಜಾಗ ಐತದ ನಿಲ್ಸಕ್ಕೆ? ಸಕ್ಕ ಎಷ್ಟಾಕ್ನ ಗಾಣೆ ಬೆಲ್ಲನ ನಿನ್ ಜೊತೆ ಮಾತಾಡ್ಕಂದು.
ಬೂಸ್ಟ್ ಇನ್ನೊಂದು ಸ್ಪೂನ್ ಹಾಕಮ್ಮ.
ಹ್ಞೂ, ಸುರ್ದ್ಬಿಡ್ತೀನಿ ಬಿಡು, ಕುಡ್ದ್ಬಿಡು ನೀನೇನು. ಪೂಜೆ ಮಾಡ್ತೀನಿ ನಂಗಾದ್ರೆ. ಏನವ ಪಾಪ, ಆಟೋ ಪೂಜೆ ಮಾಡ್ದ?
ಇವನು ನಮ್ಮ ಅಣ್ಣನ ಮಗ guys. ಹಾಯ್ ಮಾಡ.
ಮಾತಾಡು.
ಪಾಪ ಆಯ್ ಮಾಡು.
ಇಲ್ಲಿ ಹಾಯ್ ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಅನ್ನು.
ಹಾಯ್ ಮಾಡ.
ಇಲ್ಲಿ ಮಾಡು ಪಾಪ, ಇಲ್ಲಿ ಹಾಯ್.
ಹಾಯ್ ಹಾಯ್ ಅನ್ನು.
ಅಲ್ಲಿ ಫೋನ್ಗೆ ಹಾಯ್ ಅನ್ನು.
ಹಾಯ್.
ಹಾಯ್ ಹೇಳು.
ಪಪ್ಪಿ ಕೊಟ್ಬಿಡಪ್ಪ.
ಕಿಸಿ ಅಂತ ಕೊಟ್ಬಿಡು.
ಕಿಸಿ ಕೊಡು. ಉಮ್ಮ.
ಇಲ್ಲಿ ಹಿಂಗ್ ಕೊಡಿ.
ಇಲ್ಲಿ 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 ಕೊಡು, ಇಲ್ಲಿ ಇಲ್ಲಿ ನೋಡ.
ಅಲ್ಲಿ ಮುಂದಕ್ಕೆ ಹೋಗ ನೀನು.
ಅವ್ ನಾನೇ ಮುಂದಕ್ಕೆ ಬರ್ಬೇಕಾ ಪಾಪ? ಇಲ್ಲಿ ಕಿಸಿ ಕೊಟ್ಬಿಡವ.
ಕಿಸಿ ಕೊಡವ, ಕಿಸಿ ಕೊಟ್ಬಿಡು. ಅಲ್ಲಿ ಅಲ್ಲಿ ಫೋನ್ಗೆ ಕಿಸಿ ಅಂತ ಕೊಟ್ಬಿಡು ಅಂತ. ಉಮ್ಮ ಅಂದು ಮಾತಾಡು. ಗಾಡಿ ನಮ್ದೋನು.
ಗಾಡಿ ಯಾರ್ದಪ್ಪ? ಅಪ್ಪಂದ? ಪಪ್ಪು ಪಪ್ಪು.
ಯಾರವನು?
ಎಲ್ಲೈತಿ ನೀನು ಗಾಡಿಲಿ? ಎಲ್ಲೈತಿಯ? ಎಲ್ಲೈತಿ ಹೇಳು. ಗಾಡಿ ತಗೊಂಡು, ಗಾಡಿ ತಗೊಂಡು ಎಲ್ಲೈತಿಯ?
ಬೂ ಐತಿ.
ಬೂ ಐತಿಯಾ? ಹ್ಮ್.
ಯಾರಿವನು? ಪಪ್ಪುನಾ?
ಹೋಯ್ತೀವ ಅತ್ತೆನಾ ಗಾಡಿಲಿ?
Boom boom.
ಏನ್ ತಗೋಬತ್ತೀರಿ? ಏನ್ ತಗೋಬತ್ತೀಯ ಹೋಗಿ? ಐಶಿ.
ನಂಗೆ ಸೂಪರು.
ಗಾಡಿ ಹೆಂಗವ ಐತೆ? ಸ್ಟಾರ್ಟು. ಗಾಡಿ ಹೆಂಗೈತೆ? ಗಾಡಿ ಗಾಡಿ ಹೆಂಗೈತೆ ಪಾಪ? ಪಾಪ ಗಾಡಿ ಹೆಂಗೈತೆ ಹೇಳು.
ಸೂಪರ್.
ಸೂಪರು.
ತನು.
ಹಾ.
ಹಾಯ್.
ಹಾಯ್.
ಮಾಡ್ತಾ ಇದೀಯಾ?
ಹಾ guys, ಇವರು ನಮ್ಮ ಮನೆ ಪಕ್ಕದವರು.
ಗಾಡಿ
ಹಾಯ್. ಎಲ್ಲ ಪಾಪಗಳದ್ದು ಹೈಲೈಟ್ ಇವತ್ತು.
ಶೇಕ್ ಹ್ಯಾಂಡ್ ಮಾಡು ಪಾಪಗೆ.
ಗೊತ್ತಿರಂತೆ ಮಾಡ್ಬೇಡ ನಮ್ಗೆ.
ಹಾ?
ಗೊತ್ತಿರೋ ಮಾಡು
ನಾವು ಒಂದ್ ತಾಯಿ ಅಂತ
ಕಟ್ ಮಾಡ್ತೀನಿ ಈಗ, ಕಟ್ ಮಾಡ್ತೀನಿ.
ಶೇಕ್ ಹ್ಯಾಂಡ್ ಮಾಡು ಪಾಪುಗೆ.
ಇಲ್ಲಿ ಇದ್ರಲ್ಲಿ ಮಾಡಿ.
ಆ ಕೈಲಿ ಮಾಡು.
ಈ ಕೈ.
ಬಲ್ಲ ಏಯ್ ನಂದಕನ್ ಬಾ.
ದೊಡ್ಡ.
ಅಯ್ಯಯ್ಯ ಅಯ್ಯ.
ನಮ್ದು ಅಂತ ಹೇಳ್ಕೊಟ್ಟ ಮೊನ್ನೆ ಆಟೋ ನಮ್ಮ ಅಪ್ಪಂದು ನಮ್ಮ ಅಪ್ಪಂದು ಅಂತಿದ್ದ, ನಮ್ದು ಅನ್ನಪ್ಪ ಅಂತ ಅವತ್ತಿಂದ ಹಿಡ್ಕೊಂಡವ್ರೆ. ಪಪ್ಪ ಗಾಡಿ. ಪಾಪು ಜೊತೆ ಮಾತಾಡ್ಬೇಕಲ್ವಾ ನೀನು?
ಇವ್ರೇನು?